ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಬಂಧುಗಳೇ, ಕ್ರಾಂತಿ ಕಿಡಿ, ಪಂಜಾಬಿನ ಕುಡಿ, ಭಾರತದ ಹುಲಿ ಭಗತ್ ಸಿಂಗ್ ಹೆಸರು ಹೇಳಿದ ತಕ್ಷಣ ಅದೇನೋ ಗೊತ್ತಿಲ್ಲ, ನನ್ನ ಮೈಯಲ್ಲಿ ನನ್ನ ಧ್ವನಿಯಲ್ಲಿ ಒಂದು ರೀತಿಯ ಕರೆಂಟ್ ಪಾಸ್ ಆಗಿಬಿಡುತ್ತೆ. ಭಾರತ ದೇಶ ಇರೋವರೆಗೂ ಕೂಡ ಈ ಕ್ರಾಂತಿಕಾರಿಯನ್ನ ಯಾರೂ ಮರೆಯೋಲ್ಲ. ಬಾಲ್ಯದಿಂದಲೂ ಸ್ವತಂತ್ರ ಹೋರಾಟಗಾರರ ಜೊತೆಯಲ್ಲೇ ಬೆಳೆದಿದ್ದ ಭಗತ್ ಸಿಂಗ್ ಅವರಿಗೆ ದೇಶದ ಮೇಲಿನ ಪ್ರೀತಿ ಎಳೆಯ ವಯಸ್ಸಿನಲ್ಲೇ ಚಿಗುರೊಡೆದಿತ್ತು. ಭಾರತೀಯರನ್ನ ಬ್ರಿಟಿಷ್ ಸರ್ಕಾರ ನಡೆಸಿಕೊಳ್ಳುತ್ತಿದ್ದ ರೀತಿಗೆ ಭಗತ್ ಸಿಂಗ್ ಪ್ರತೀಕಾರ ತೀರಿಸಿಕೊಳ್ಳೋಕೆ ಕಾಯ್ತಾ ಇದ್ರು. ಕ್ರಾಂತಿಕಾರಿಗಳ ಸಂಘಟನೆ ಸೇರಿದ್ದ ಇವರಿಗೆ ಹೋರಾಟ ಮಾಡೋಕೆ ಪುಷ್ಟಿ ಸಿಕ್ಕಿದ್ದು ಕೂಡ ಎಚ್ ಆರ್ ಎ ಪಾರ್ಟಿಯಲ್ಲೇ. ಚಂದ್ರಶೇಖರ್ ಆಜಾದ್, ರಾಜ್ಗುರು, ಸುಖದೇವ್, ಬಟುಕೇಶ್ವರ ದತ್, ಕಿಶೋರಿಲಾಲ್ ಸಾಲು ಸಾಲು ಕ್ರಾಂತಿಕಾರಿಗಳ ಜೊತೆ ಬ್ರಿಟಿಷರನ್ನ ಕಾಡೋಕೆ ಶುರು ಮಾಡಿದ್ರು. ಭಾರತೀಯರನ್ನ ಥಳಿಸಿದ್ದ ಬ್ರಿಟಿಷ್ ವಿದ್ಯಾರ್ಥಿಗಳನ್ನ ನಡು ರಾತ್ರಿಯಲ್ಲೇ ಅಡ್ಡಗಟ್ಟಿ ಅವರನ್ನ ಭಗತ್ ಸಿಂಗ್ ಹೆಡೆಮುರಿ ಕಟ್ಟಿಬಿಟ್ಟಿದ್ರು. ಹಿಂದೂ ಮುಸಲ್ಮಾನರನ್ನ ಒಗ್ಗೂಡಿಸುತ್ತಾ ಅಲ್ಲಲ್ಲೇ ಕ್ರಾಂತಿಕಾರಿಗಳ ಶಾಖೆಗಳನ್ನ ಗುಟ್ಟಾಗಿ ತೆಗೆಯೋಕೆ ಶುರು ಮಾಡಿ ಬ್ರಿಟಿಷರ ನಿದ್ದೆಯನ್ನ ಕೆಡಿಸ್ಬಿಟ್ಟಿದ್ರು ಭಗತ್ ಸಿಂಗ್. ಬ್ರಿಟಿಷ್ ಅಸೆಂಬ್ಲಿಗೆ ನುಗ್ಗಿ ಬಾಂಬ್ ಎಸೆದು ಸುದ್ದಿಯಾಗಿದ್ರು ಭಗತ್ ಸಿಂಗ್. ಬಾಂಬ್ ಎಸೆಯೋಕೆ ಕಾರಣ ಭಾರತೀಯರು ಕೂಡ ಬಾಂಬನ್ನ ತಯಾರಿಸ್ತಾರೆ, ಅವಶ್ಯಕತೆ ಬಂದಾಗ ಅದನ್ನ ಬಳಸಿಕೊಳ್ಳುತ್ತಾರೆ ಎಂದು ತೋರಿಸೋಕೆ ಪಾರ್ಲಿಮೆಂಟ್ನಲ್ಲಿ ಬಾಂಬನ್ನ ಎಸೆದು ಬಂದಿಯಾಗಿದ್ರು. ಭಗತ್ ಸಿಂಗ್ ಮಾಡಿದ ಈ ಕೆಲಸ ಭಾರತಾದ್ಯಂತ ಅವರ ಪರವಾಗಿ ನಿಲ್ಲುವಂತ ಅದೆಷ್ಟೋ ತರುಣ ವರ್ಗಗಳು ಸೃಷ್ಟಿಯಾಗುವಂತೆ ಮಾಡಿಬಿಟ್ಟು. ಭಗತ್ ಸಿಂಗ್ ಅವರನ್ನ ಬ್ರಿಟಿಷರು ಬಂದಿಖಾನೆಯಲ್ಲಿ ಇರಿಸಿದ್ರು ಸಹ ಅವರ ಎದೆಯಲ್ಲಿದ್ದಂತಹ ಕ್ರಾಂತಿ ಕಿಡಿಯನ್ನ ಆರಿಸೋಕೆ ಆಗ್ಲಿಲ್ಲ. ಜೈಲಿನಲ್ಲೂ ಕೂಡ ಉತ್ತಮ ಆಹಾರ, ಓದಲು ಪುಸ್ತಕ, ಉತ್ತಮ ಸೌಲಭ್ಯಗಳನ್ನು ಕೊಡುವಂತೆ ಜೈಲಿನಲ್ಲೂ ಹೋರಾಟ ಮಾಡೋಕೆ ನಿಂತು ಬಿಟ್ಟಿದ್ರು. ಬ್ರಿಟಿಷರು ನೀಡುತ್ತಿದ್ದ ಊಟವನ್ನ ನಿರಾಕರಿಸಿ ಉಪವಾಸ ಮಾಡೋಕೆ ಶುರು ಮಾಡಿದ್ರು. ಇವರೊಟ್ಟಿಗೆ ಜತಿಂದ ಸೇರಿದಂತೆ ಜೈಲಿನಲ್ಲಿ ಎಲ್ಲಾ ಕ್ರಾಂತಿಕಾರಿಗಳು ಕೂಡ ಉಪವಾಸ ಮಾಡಿದ್ರು. ಬ್ರಿಟಿಷ್ ಸರ್ಕಾರವನ್ನ ಘಂಟಾಘೋಷವಾಗಿ ಟೀಕಿಸಿದ್ರು. ಈ ವಿಚಾರ ಬ್ರಿಟಿಷರಿಗೂ ಕೂಡ ತಿಳಿಯುತ್ತೆ. ಜೈಲರ್ನ ಬಲವಂತವಾಗಿ ಅವರೆಲ್ಲರಿಗೂ ಊಟ ಮಾಡಿಸುವಂತೆ ಆದೇಶವನ್ನು ನೀಡ್ತಾರೆ. ಯಾರು ಎಷ್ಟೇ ಪ್ರಯತ್ನಿಸಿದ್ರೂ ಉಪವಾಸ ಕೈ ಬಿಡೋಕೆ ಆಗ್ಲಿಲ್ಲ. ಪೊಲೀಸರು ಭಗತ್ ಸಿಂಗ್ ಇತರರನ್ನ ದೈಹಿಕವಾಗಿ ಥಳಿಸಿದ್ರು, ಚಿತ್ರಹಿಂಸೆ ಕೊಟ್ಟರು ಸಹ ಭಗತ್ ಸಿಂಗ್ ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯಲೇ ಇಲ್ಲ. ಜೈಲಿನಲ್ಲಿ ಭಗತ್ ಸಿಂಗ್ ಉಪವಾಸ ಮಾಡುತ್ತಿದ್ದ ವಿಚಾರ ಕ್ರಾಂತಿಕಾರಿ ಪತ್ರಿಕೆಗಳ ಮೂಲಕ ಇಡೀ ಭಾರತಕ್ಕೆ ಮುಟ್ಟಿಬಿಡ್ತು. ಭಾರತದ ಮೂಲೆ ಮೂಲೆಯಿಂದಲೂ ಭಗತ್ ಸಿಂಗ್ಗೆ ಬೆಂಬಲ ವ್ಯಕ್ತವಾಯಿತು. ಗಾಂಧೀಜಿಗಿಂತ ಹೆಚ್ಚಿನ ಪ್ರಾಶಸ್ತ್ಯ ಮನ್ನಣೆ ಭಗತ್ ಸಿಂಗ್ಗೆ ಸಿಗೋಕೆ ಈ ಹೋರಾಟವೇ ಕಾರಣ ಎಂದು ಇತಿಹಾಸಗಳು ಸಾರುತ್ತೆ. ಭಗತ್ ಸಿಂಗ್ ಅವರು ಮಾಡುತ್ತಿದ್ದ ಉಪವಾಸ ಮುಷ್ಕರ ಬ್ರಿಟಿಷ್ ಪಾರ್ಲಿಮೆಂಟಿಂದ ಆಚೆಗೂ ದೂರದ ಇಂಗ್ಲೆಂಡ್ಗೂ ತಲುಪಿಬಿಡ್ತು. ಭಾರತೀಯರು ಭಗತ್ ಸಿಂಗ್ರ ಪರವಾಗಿ ಕೂಗುತ್ತಿದ್ದ ಘೋಷಣೆಗಳು ಬ್ರಿಟಿಷ್ ಸರ್ಕಾರವನ್ನ ಭಯಗೊಳ್ಳುವಂತೆ ಮಾಡಿಬಿಡ್ತು. ಐವತ್ತೈದು ದಿನಗಳ ನಿರಂತರ ಉಪವಾಸದ ಮುಷ್ಕರಕ್ಕೆ ಬ್ರಿಟಿಷ್ ಸರ್ಕಾರ ಸೋತು ಭಗತ್ ಸಿಂಗ್ರ ಎಲ್ಲ ಬೇಡಿಕೆಗಳನ್ನ ಒಪ್ಪಿಕೊಳ್ತು. ಹೀಗೆ ಜೈಲಿನಲ್ಲೂ ಕೂಡ ಅವರ ಹೋರಾಟ ಅವರು ಬಿಡ್ಲೇ ಇಲ್ಲ. ಗಲ್ಲು ಶಿಕ್ಷೆ ನೀಡಲು ಆದೇಶಿಸಿದ್ದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಇವರನ್ನ ಗಲ್ಲಿಗೆ ಹಾಕುವ ವೇಳೆಯಲ್ಲಿ ಹಗ್ಗದಿಂದ ಇಳಿಸಿ ಅರೆಪ್ರಜ್ಞಾ ವ್ಯವಸ್ಥೆಯಲ್ಲಿ ಇದ್ದಂತಹ ಇವರನ್ನ ಕೊಲೆ ಮಾಡಿ ಸುಟ್ಟು ನದಿಗೆ ಎಸೆದು ಬಿಡ್ತಾರೆ. ಭಗತ್ ಸಿಂಗ್ ಎಂಬ ವೀರ ಬ್ರಿಟಿಷರನ್ನು ಅದೆಷ್ಟು ಕಾಡಿದ್ದ ಅಂದ್ರೆ ಬ್ರಿಟಿಷರು ನೆಮ್ಮದಿಯಿಂದ ಮಲಗೋಕ್ಕೂ ಸಹ ಆಗಿರಲಿಲ್ಲ. ದೇಶಕ್ಕಾಗಿ ಪ್ರಾಣ ನೀಡಿದ ಈ ವೀರನಿಗೆ ಇಂದಿಗೂ ಸರಿಯಾದ ಸ್ಥಾನಮಾನ ಸಿಕ್ತಿಲ್ಲ ಎಂಬುದು ಹಲವರ ವಾದ. ಇಂತಹ ವೀರನನ್ನ ಭರತ ಖಂಡ ಎಂದಿಗೂ ಮರೆಯಬಾರದು ಎಂದು ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.